ಸ್ನೇಹಿತರೆ ನಮಸ್ಕಾರ. ಧರ್ಮಸ್ಥಳದ ಸೌಜನ್ಯ ಪ್ರಕರಣಕ್ಕೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಸೌಜನ್ಯ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ಹೋರಾಟ ಇನ್ನೂ ಕೂಡ ನಡೀತಿದೆ. ಈ ಘಟನೆ ಮಾಸುವ ಮುನ್ನವೇ ಅಥವಾ ಈ ಹೋರಾಟ ಮಾಸುವ ಮುನ್ನವೇ ಧರ್ಮಸ್ಥಳದಿಂದ ಸ್ವಲ್ಪವೇ ದೂರದಲ್ಲಿರುವಂತಹ ಕಾರ್ಕಳದಲ್ಲಿ ಮತ್ತೊಂದು ಅಂತಹದ್ದೇ ದುರ್ಘಟನೆ ನಡೆದಿದೆ. ಆದರೆ ಇದು ಸ್ವಲ್ಪ ಭಿನ್ನವಾದಂಥ ಘಟನೆ. ಇದು ಎರಡು ಭಿನ್ನ ಕೋಮುಗಳ ನಡುವಿನ ಘಟನೆ. ಇದನ್ನ ಲವ್ ಜಿಹಾದ್ ಅನ್ನುವಂತಹ ಆರೋಪವನ್ನು ಕೂಡ ಹೊರಿಸ್ತಿದೆ ಹಿಂದೂ ಸಂಘಟನೆ. ಅಸಲಿಗೆ ಇಲ್ಲಿ ಹಿಂದೂ ಹೆಣ್ಣು ಮಕ್ಕಳು ಸ್ವಲ್ಪ ಯಾಮಾರಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿರುವಂಥ ಘಟನೆಯೂ ಕೂಡ ಹೌದು. ಜೊತೆಗೆ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಆ ಯುವಕರು, ಅದರಲ್ಲೂ ಕೂಡ ಈ ಕೆಲವು ಕೆಲವು ಧರ್ಮದ ಯುವಕರು, ಅದರಲ್ಲೂ ಕೂಡ ಮುಸ್ಲಿಂ ಧರ್ಮದ ಯುವಕರು ಹೇಗೆ ಈ ಹಿಂದೂ ಯುವತಿಯರನ್ನ ಬಳಕೆ ಮಾಡಿಕೊಳ್ತಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಆಗಬಲ್ಲಂಥ ಘಟನೆಯೂ ಕೂಡ ಹೌದು. ಹಾಗಂದ ಮಾತ್ರಕ್ಕೆ ಎಲ್ಲರೂ ಕೂಡ ಒಂದೇ ಥರ, ಎಲ್ಲರೂ ಕೂಡ ಅಂಥವರು ಅಂತ ಹೇಳಿ ಅಲ್ಲ. ಕೆಲವೇ ಕೆಲವು ವರ್ಗದವರು ಮಾಡುವಂಥ ಈ ನೀಚಾತಿ ನೀಚಿ ಕೆಲಸದ ಪರಿಣಾಮ ಇಡೀ ಸಮುದಾಯ ತಲೆ ತಗ್ಗಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದರಲ್ಲಿ ಇಂತಹ ಒಬ್ಬ ಕಾಮ ಕ್ರಿಮಿಗಳು ಒಬ್ಬೊಬ್ರು ಇದ್ರೂ ಸಾಕು. ಈಗ ನೋಡಿ, ಕಾರ್ಕಳದಲ್ಲಿ ಅಲ್ತಾಫ್ ಅನ್ನುವಂಥ ಒಬ್ಬ ಯುವಕ ಮಾಡಿದಂಥ ಕೃತ್ಯಕ್ಕೆ ಇವತ್ತು ಎಷ್ಟು ದೊಡ್ಡ ಹೋರಾಟ ನಡೆಯುತ್ತೆ ಅಂತ ಹೇಳಿ ಬಹುಶಃ ನಾವು ನೀವು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ. ಬಿಜೆಪಿ ಇದನ್ನ ರಾಜಕೀಯ ಅಸ್ತ್ರವನ್ನಾಗಿ ಪ್ರಯೋಗ ಮಾಡ್ತಾ ಇದ್ರೆ, ಕಾಂಗ್ರೆಸ್ ಇದನ್ನ ಬೇರೆ ರೀತಿಯೇ ಹ್ಯಾಂಡಲ್ ಮಾಡ್ತಾ ಇದೆ. ಜೊತೆಗೆ ಜೆ ಡಿ ಎಸ್ ಕೂಡ. ಈ ರೀತಿ ಅವರವರ ಲಾಭಕ್ಕೆ ಬಳಸಿಕೊಳ್ಳುವಂತಹ ಪ್ರಕರಣಗಳು ಹೆಚ್ಚಾಗುವ ಹೊತ್ತಿನಲ್ಲಿ ಹೆಣ್ಮಕ್ಳು ತುಂಬಾ ಎಚ್ಚರಿಕೆಯಿಂದ ಇರಬೇಕು ಅಂತಾನೆ ನಾವೆಲ್ಲರೂ ಕೂಡ ಆಶಯವನ್ನು ವ್ಯಕ್ತಪಡಿಸೋದು. ಜೊತೆಗೆ ಯಾವ ಹುತ್ತದಲ್ಲಿ ಯಾವ ಹಾವಿದೆಯೋ ಹೇಗೆ ಗೊತ್ತಾಗೋದಿಲ್ವೋ, ಯಾರ ಮನಸ್ಸಿನಲ್ಲಿ ಏನಿದೆ ಅಂತೇಳಿ ಪಾಪ ಯಾರಿಗಾದ್ರೂ ಏನು ಗೊತ್ತಾಗುತ್ತೆ ಹೇಳಿ. ಆದರೆ ಒಬ್ಬ ಯುವಕನನ್ನ ನಂಬಿ ನಿರ್ಜನ ಪ್ರದೇಶಕ್ಕೆ ಹೋಗೋದಕ್ಕಿಂತ ಮುಂಚೆ ಈ ಸ್ಟೋರಿಯನ್ನು ಒಂದ್ಸಲ ಪ್ರತಿಯೊಬ್ಬರು ನೋಡೋದು ತುಂಬಾ ಒಳ್ಳೇದು ಅಂತೇಳಿ ಅನ್ಸುತ್ತೆ. ಹಾಗಾದ್ರೆ ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿ ಅಸಲಿಗೆ ಆಗಿದ್ದೇನು? ಈ ಅಲ್ತಾಫ್ ಅನ್ನುವಂತಹ ಕಾಮಕ್ರಿಮಿ ಮಾಡಿದಂಥ ಕೀಚಕ ಕೃತ್ಯ ಎಂಥದ್ದು? ಈತ ಮಾಡಿದಂಥ ಕಿಡಿಗೇಡಿ ಕೃತ್ಯದ ಪರಿಣಾಮ ಆ ಹೆಣ್ಣು ಮಗಳ ಪರಿಸ್ಥಿತಿ ಇವತ್ತು ಹೇಗಿದೆ? ಎಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿ ದೊಡ್ಡದೊಂದು ದುರ್ಘಟನೆ ನಡೆದು ಹೋಗಿದೆ. ಯಾರೂ ಕೂಡ ಕಲ್ಪನೆಯನ್ನೇ ಮಾಡಿಕೊಳ್ಳದಂತಹ ಕೃತ್ಯವನ್ನ ಒಬ್ಬ ಕಾಮಕ್ರಿಮಿ ಅಲ್ತಾಫ್ ಅನ್ನುವಂತಹ ಮುಸ್ಲಿಂ ಯುವಕ ಮಾಡಿಬಿಟ್ಟಿದ್ದಾನೆ. ಇದು ಅಸಲಿಗೆ ಈಗಾಗಲೇ ರಾಜಕೀಯ ಬಣ್ಣವನ್ನ ಪಡೆದುಕೊಂಡಾಗಿದೆ. ಕಾರಣ ಹಿಂದೂ ಯುವತಿ ಮುಸ್ಲಿಂ ಹುಡುಗ ಅನ್ನುವಂಥ ಕಾರಣಕ್ಕೋಸ್ಕರ. ಅಸಲಿಗೆ ಇಲ್ಲಿ ನಮ್ಮ ಹುಡುಗಿರು ಕೂಡ, ಅದರಲ್ಲೂ ಕೂಡ ಅದು ಯಾವುದೇ ಧರ್ಮದ ಹುಡುಗಿರಾಗಿರ್ಬೋದು, ನಮ್ಮ ಸಹೋದರಿಯರು ಯಾರೇ ಆಗಿದ್ರು ಕೂಡ ಸ್ವಲ್ಪ ಎಚ್ಚೆತ್ತುಕೊಳ್ಳೇಬೇಕು, ಈ ಸ್ಟೋರಿಯನ್ನು ನೋಡಲೇಬೇಕು. ಕಾರಣ ಏನು ಅಂತ ಹೇಳಿದ್ರೆ, ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಮೆಸೇಜ್ಗಳನ್ನು ನೀವು ಎಷ್ಟು ಸೀರಿಯಸ್ ಆಗಿ ಸ್ವೀಕರಿಸ್ತೀರಾ ಅನ್ನೋದಕ್ಕೆ ಸಾಕ್ಷಿ ಇದು. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಇನ್ನೊಂದು ಮತ್ತೊಂದು ಮ ಈ ಸೋಷಿಯಲ್ ಮೀಡಿಯಾಗಳಿರ್ತಾವಲ್ಲ, ಇವುಗಳಿಂದ ಬರುವಂಥ ಮೆಸೇಜ್ಗಳನ್ನು ನಂಬಿ ಅವರನ್ನು ಪರಿಚಯ ಮಾಡಿಕೊಂಡು ಅವರನ್ನು ನಂಬಿ ಕೊನೆಗೆ ನೀವು ನಿಮ್ಮ ಬದುಕನ್ನೇ ಹಾಳಿ ಮಾಡ್ಕೊಳ್ತೀರಾ, ಹೇಗೆ ನಿಮ್ಮ ಬದುಕು ಹಾಳು ಮಾಡ್ತಾರೆ ಅನ್ನೋದಕ್ಕೆ ಸಾಕ್ಷಿ ಈ ಘಟನೆ ಅಂತಲೇ ಹೇಳ್ಬೋದು. ಇಲ್ಲಿ ಕೂಡ ಆಗಿದ್ದ ಹಾಗೆ ಈ ಕಾಮಕ್ರಿಮಿ ಅಲ್ತಾಫ್ ಇದ್ದಾನಲ್ಲ, ಈತ ಅಸಾಮಾನ್ಯ.
ಈತ ಎಂಥ ವಿಕೃತ ಮನುಷ್ಯ ಅಂತ ಹೇಳಿದ್ರೆ, ಈತ ಮಹಿಳೆಯರನ್ನ ಅಥವಾ ಯುವತಿಯರನ್ನ ಬಹುಶಃ ಇದೇ ರೀತಿ ತನ್ನ ಜಾಲದ ಒಳಗಡೆ ಬೀಳಿಸ್ಕೊಂಡು ನಂತರ ತನ್ನ ತೃಷೆಯನ್ನು ತೀರಿಸ್ಕೊಳ್ತಿದ್ನ ಅನ್ನುವಂಥ ಒಂದು ಅನುಮಾನ ಮೂಡಿದೆ. ಕಾರಣ ಏನು ಅಂತ ಹೇಳಿದ್ರೆ, ಕಾರ್ಕಳದಲ್ಲಿ ಇನ್ಸ್ಟಾಗ್ರಾಮ್ ಮೂಲಕ ಪರಿಚಯ ಮಾಡಿಕೊಂಡಂತಹ ಹಿಂದೂ ಯುವತಿಯನ್ನ ಕೇವಲ ಕೇವಲ ಮೂರೇ ಮೂರು ತಿಂಗಳಲ್ಲಿ ಪುಸಲಾಯಿಸಿ ಮುಸ್ಲಿಂ ಸಮುದಾಯದ ಯುವಕರಿಬ್ಬರು ಕಾರಿನಲ್ಲಿ ಪಾರ್ಟಿ ಮಾಡೋದಾಗಿ ಕರೆದೊಯ್ದು ಬಿಯರ್ನಲ್ಲಿ ಡ್ರಗ್ಸ್ ಮಿಶ್ರಣ ಮಾಡಿಕೊಟ್ಟು ಪ್ರಜ್ಞೆ ತಪ್ಪಿಸಿ ಅತ್ಯಾಚಾರ ಮಾಡಿದ್ದಾನೆ ಅನ್ನೋದು ಗೊತ್ತಾಗಿದೆ. ಇದರಲ್ಲಿ ಯುವಕ ಅಲ್ತಾಫ್ ಅತ್ಯಾಚಾರ ಮಾಡಿದ್ದು ಇದು ಗ್ಯಾಂಗ್ ರೇಪ್ ಅಲ್ಲ ಅನ್ನೋದನ್ನ ಉಡುಪಿ ಪಶ್ಚಿಮ ವಲಯ I G P Amit Singh ಸ್ಪಷ್ಟಪಡಿಸಿದ್ದಾರೆ. ಬಟ್ ಒಬ್ಬ ಈ ಅಲ್ತಾಫ್ ಅನ್ನುವಂಥ ಒಬ್ಬ ಕಾಮಕ್ರಿಮಿ ಈಕೆಯ ಮೇಲೆ ಎರಗಿದ್ದಾನೆ ಅನ್ನೋದನ್ನ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಿದೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಮೆಡಿಕಲ್ ಸರ್ಟಿಫಿಕೇಟ್ಸ್ಗಳು ಮತ್ತು ರಿಪೋರ್ಟ್ಸ್ಗಳು ಬರೋದು ಬಾಕಿ ಇದೆ. ಅದು ಬಿಟ್ಟರೆ ಈ ಯುವತಿಯ ಮೇಲೆ ಒಂದು ದೌರ್ಜನ್ಯವನ್ನು ಕೇವಲ ಮೂರೇ ಮೂರು ತಿಂಗಳಲ್ಲಿ, ಪರಿಚಯ ಆದಂಥ ಮೂರೇ ಮೂರು ತಿಂಗಳಲ್ಲಿ ಆಕೆಯ ಜೊತೆಗೆ ಆತ್ಮೀಯತೆಯನ್ನು, ಸಲುಗೆಯನ್ನು ಬೆಳೆಸಿಕೊಂಡು ಆಕೆಯನ್ನು ಹೊರಗಡೆ ಕರ್ಕೊಂಡೋಗಿ ಪ್ಲಾನ್ಡ್ ಆಗಿ ಪ್ಲಾನ್ಡ್ ಆಗಿ ನಾನೇನು ಮಾಡಬೇಕು ಅಂತೇಳಿ ಆತ ಉದ್ದೇಶವನ್ನು ಹಾಕ್ಕೊಂಡು ಆಕೆಯನ್ನು ಪರಿಚಯ ಮಾಡ್ಕೊಂಡಿದ್ದ ನೋಡಿ, ಅದನ್ನು ಮಾಡಿ ಮುಗಿಸಿದ್ದಾನೆ ಅನ್ನೋದು ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಿದೆ. ಅಸಲಿಗೆ ಈ ಘಟನೆ ನಡೆದಿರುವಂಥದ್ದು ಶುಕ್ರವಾರ, ಏನು ಹೆಚ್ಚು ದಿನ ಆಗಿಲ್ಲ, ಎರಡೇ ಎರಡು ದಿನ ಆಗಿರೋದು. ಎರಡೇ ಎರಡು ದಿನದ ಹಿಂದೆ ನಡೆದಂಥ ಘಟನೆ ಇವತ್ತು ಇಡೀ ರಾಜ್ಯದಾದ್ಯಂತ ವ್ಯಾಪಕವಾಗಿ ಹಬ್ಬಿಕೊಂಡಿದೆ, ಕಿಚ್ಚಿನ ರೂಪದಲ್ಲಿ ವ್ಯಾಪಿಸ್ತಾ ಇದೆ. ಇಲ್ಲಿ ಸಂತ್ರಸ್ತೆ ಆಗಿರುವಂಥ ಯುವತಿಗೂ ಅತ್ಯಾಚಾರ ಮಾಡಿದಂಥ ಯುವಕನಿಗೂ ಪರಸ್ಪರ ಮೂರೇ ಮೂರು ತಿಂಗಳಿನ ಹಿಂದೆ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಆಗಿತ್ತು ಅನ್ನೋದು ನೀವು ಗಮನಿಸಬೇಕು. ಇನ್ನು ತಂದೆಗೆ ಆರೋಪಿ ಪರಿಚಯ ಇದ್ದಂತಹ ಕಾರಣ ಯುವತಿ ಇನ್ಸ್ಟಾಗ್ರಾಮ್ ಮೂಲಕ ಪರಿಚಯವಾಗಿದ್ದ. ಆರೋಪಿಯ ಕಾರಿನಲ್ಲಿ ಬರಲು ಒಪ್ಪಿಕೊಂಡಿದ್ಲು ಕೂಡ. ಆದರೆ ಈತನ ಇಬ್ಬರು ಸ್ನೇಹಿತರು ಬಂದು ನಂತರ ಬಿಯರನ್ನು ಕೊಟ್ಟು ಹೋಗಿದ್ದಾರೆ. ಆ ಬಿಯರ್ನಲ್ಲಿ ಏನು ಮಿಕ್ಸ್ ಮಾಡಿದ್ದಾರೆ ಅನ್ನೋದು ಈಕೆಗೆ ಗೊತ್ತಿರಲಿಲ್ಲ, ಜೊತೆಗೆ ಮಿಕ್ಸ್ ಆಗಿದೆ ಅನ್ನೋದು ಕೂಡ ಈಕೆಗೆ ಗೊತ್ತಿರಲಿಲ್ಲ. ಬಹುಶಃ ಈಕೆ ಒಕೇಶ್ನಲ್ಲಿ ಬಿಯರನ್ನು ಸ್ವೀಕರಿಸ್ತಿದ್ಲು ಅಂತೇಳಿ ಅನ್ಸುತ್ತೆ. ಹಾಗಾಗಿ ಆತ ಕೊಟ್ಟಂಥ ಬಿಯರನ್ನು ಈಕೆ ನಿರಾಕರಿಸಿಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ಈ ಕಿಡಿಗೇಡಿಗಳು ಮಾಡಿದ್ದೇನು ಅಂತ ಹೇಳಿದ್ರೆ, ಆ ಬಿಯರ್ನಲ್ಲಿ ಒಂದು ಡ್ರಗ್ಸನ್ನು ಮಿಶ್ರಣ ಮಾಡಿದ್ದಾರೆ. ಈ ಡ್ರಗ್ಸನ್ನು ಸೇವನೆ ಮಾಡಿದ ತಕ್ಷಣ ಆಕೆ ಮೂರ್ಛೆ ಹೋಗಿದ್ದಾಳೆ. ಹಾಗಾದ್ರೆ ಎಲ್ಲಿ ಕರ್ಕೊಂಡೋಗಿದ್ರು ಇವರು? ಇವರು ಈ ರೀತಿಯಾಗಿ ತಮ್ಮ ತೃಷೆಯನ್ನು ತೀರಿಸ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಶುಕ್ರವಾರ ಸಂಜೆ ಕಾರ್ಕಳದ ಯುವತಿಯ ಮನೆಯಿಂದ ಆ ಯುವತಿಯನ್ನು ಕರ್ಕೊಂಡು ಒಂದು ನಿರ್ಜನ ಪ್ರದೇಶಕ್ಕೆ ಹೋಗಿರ್ತಾರೆ. ಕಾರ್ಕಳದಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಈಕೆಯನ್ನ ಈ ರೀತಿ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಸಾಕಷ್ಟು ಕಡೆ ಸುತ್ತ ಹೊಡಿತಾರೆ, ಎಲ್ಲಿ ಹೋಗೋದು ಏನು ಅಂತೇಳಿ. ಕಾರ್ನಲ್ಲಿ ಇವರಿಬ್ಬರೇ ಇರ್ತಾರೆ. ಇವರಿಬ್ಬರೇ ಸುತ್ತೊಡೆದು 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 ಕೊನೆಗೆ ಒಂದು ನಿರ್ಜನ ಪ್ರದೇಶವನ್ನು ಆಯ್ಕೆ ಮಾಡ್ಕೊಳ್ತಾರೆ. ಅಲ್ಲಿಗೆ ತನ್ನ ಸ್ನೇಹಿತರ ಮೂಲಕ ತನ್ನ ಸ್ನೇಹಿತರ ಮೂಲಕ ಅಲ್ತಾಫ್ ಬಿಯರನ್ನು ತರಿಸ್ಕೊಳ್ಳುವಂಥದ್ದು. ಇದಾಯಿತು, ಎಲ್ಲ ಕೂಡ ಆಯಿತು. ಆ ಬಿಯರನ್ನು ಸೇವನೆ ಮಾಡಿದ ಬಳಿಕ ಆಕೆಗೆ ಏನಾಗ್ತಿದೆ ಅನ್ನೋದೇ ಗೊತ್ತಿಲ್ಲ, ಕಂಪ್ಲೀಟ್ಲಿ ಅನ್ಕಾನ್ಷಿಯಸ್ ಆಗ್ತಾರೆ. ಆ ಸಂದರ್ಭದಲ್ಲಿ ಈತ ತನ್ನ ತೆವಲನ್ನು ತೀರಿಸ್ಕೊಂಡಿದ್ದಾನೆ, ಆಕೆಯ ಮೇಲೆ ಎರಗಿದ್ದಾನೆ, ಆಕೆಯನ್ನು ದುರ್ಬಳಕೆ ಮಾಡಿಕೊಂಡಿದ್ದಾನೆ ಈ ಆರೋಪಿ.
ಈ ಈ ರೀತಿ ತನ್ನ ತೃಷೆಯನ್ನು ತೀರಿಸಿಕೊಂಡಂಥ ನಂತರ ಸಂಜೆ ಐದು ಮೂವತ್ತರ ಸಮಯದಲ್ಲಿ ಮದ್ಯದ ಅಮಲಿನಲ್ಲಿಯೇ ಅರೆ ಪ್ರಜ್ಞಾ ವ್ಯವಸ್ಥೆಯಲ್ಲಿದ್ದಂತಹ ಈ ಯುವತಿಯನ್ನ ಮನೆ ಹತ್ರ ಬಿಟ್ಟು ಹೋಗಿದ್ದಾನೆ. ಆದರೆ ಯುವತಿಯ ಸ್ಥಿತಿಯನ್ನು ನೋಡಿದಂತಹ ಪೋಷಕರಿಗೆ ಇಮ್ಮಿಡಿಯೇಟ್ಲಿ ಶಾಕ್ ಆಗುತ್ತೆ. ಏನಾಯಿತು ಏನು ಅಂತೇಳಿ ವಿಚಾರಿಸ್ತಾಳೆ. ಆಗ ಆಕೆಗೆ ಏನೂ ಕೂಡ ಗೊತ್ತಿರೋದಿಲ್ಲ. ಇಲ್ಲ, ನಂಗೇನೂ ಕೂಡ ಗೊತ್ತಾಗ್ತಿಲ್ಲ ಅಂತೇಳಿ ಹೇಳ್ತಾಳೆ. ಆ ಸಂದರ್ಭದಲ್ಲಿ ಮನೆಯವರಿಗೆ ಏನು ಮಾಡಬೇಕು ಅಂತೇಳಿ ಗೊತ್ತಾಗೋದಿಲ್ಲ. ಕೂಡಲೇ ಮನೆಯವರು ಕರ್ಕೊಂಡು ಹೋಗಿ ಹತ್ತಿರದ ಆಸ್ಪತ್ರೆಗೆ ಸೇರಿಸ್ತಾರೆ. ಅಲ್ಲಿ ಚಿಕಿತ್ಸೆ ನೀಡುವಂತಹ ಮುನ್ನವೇ ಅಲ್ಲಿನ ಸಿಬ್ಬಂದಿ ಪೊಲೀಸರಿಗೆ ಇನ್ಫಾರ್ಮೇಶನ್ನ ಕೊಡ್ತಾರೆ. ಆಗ ಯುವತಿ ಕುಟುಂಬಸ್ಥರಿಗೆ ವಿಚಾರಣೆ ಮಾಡಿದಾಗ ಸ್ವಲ್ಪ ಆಗ ಯುವತಿಯ ಕುಟುಂಬಸ್ಥರಿಗೆ ವಿಚಾರಣೆ ಮಾಡಿದಾಗ ಈ ರೀತಿಯಾದಂಥ ಒಂದು ದೌರ್ಜನ್ಯ ನಡೆಯೋದ್ರ ಬಗ್ಗೆ ಗೊತ್ತಾಗುತ್ತೆ. ನಂತರ ಕಂಪ್ಲೇಂಟನ್ನು ಕೂಡ ತಗೊಳ್ತಾರೆ. ಬಟ್ ಅಟ್ the ಮೂಮೆಂಟಲ್ಲಿ ಆಕೆ ಹೇಳಿಕೆ ಕೊಡುವಂಥ ಸ್ಥಿತಿಯಲ್ಲಿ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಆಕೆ ಪ್ರಜ್ಞಾವಸ್ಥೆಯನ್ನು ಸ್ವಲ್ಪ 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 ಮರಳಿ ಪಡಿತಾ ಇದ್ಲು. ಹೇಳಿಕೆ ಕೊಡುವಂಥ ಸ್ಥಿತಿಯಲ್ಲಿ ಇರಲಿಲ್ಲ. ಕಾರಣ ಆಕೆಗೆ ಡ್ರಗ್ಸನ್ನು ನೀಡಲಾಗಿತ್ತಲ್ಲ, ಆ ಡ್ರಗ್ಸ್ನಿಂದ ಆಕೆ ಹೊರಗಡೆ ಬರೋದು ಅಷ್ಟು ಬೇಗ ಸಾಧ್ಯವಿಲ್ಲ. ಜೊತೆಗೆ ಆಕೆಗೆ ಯಾವ ಮಾದರಿಯ ಡ್ರಗ್ಸನ್ನು ಕೊಟ್ಟಿದ್ದಾರೆ, ಹೇಗೆ ಕೊಟ್ಟಿದ್ದಾರೆ ಅನ್ನೋದನ್ನು ಪರೀಕ್ಷೆ ಮಾಡೋದಕ್ಕೆ ಈಗಾಗಲೇ ರಕ್ತ ಪರೀಕ್ಷೆಯನ್ನು ಕೂಡ ಮಾಡಲಾಗಿದೆ. ಅದರ ವರದಿ ಬರಬೇಕಾಗಿದೆ. ನಂತರ ಆ ಮಾದಕ ವಸ್ತು ಎಲ್ಲಿಂದ ಬಂತು ಅನ್ನೋದನ್ನು ಕೂಡ ಪತ್ತೆ ಹಚ್ಚಬೇಕಾಗಿದೆ. ಈಗ ಪೊಲೀಸರಿಗೆ ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಆಯಾಮದಲ್ಲಿ ಇದನ್ನು ತನಿಖೆ ಮಾಡುವಂತಹ ಅವಶ್ಯಕತೆ ಇದೆ. ಜೊತೆಗೆ ಇಂತಹ ಕ್ರಿಮಿಗಳನ್ನು ಯಾವ ರೀತಿ ಹೊಸಕ್ಕೆ ಹಾಕಬೇಕು ಅಂತ ಹೇಳಿದ್ರೆ ಇನ್ನು ಮುಂದೆ ಇಂಥವ್ರು ಹುಟ್ಟಬಾರ್ದು, ಇಂಥವ್ರು ಇನ್ನೊಬ್ರು ಬರಬಾರ್ದು, ಆ ರೀತಿಯಾಗಿ ಹೊಸಕು ಹಾಕುವಂಥ ಕೆಲಸವನ್ನ ಪೊಲೀಸರು ಮಾಡಬೇಕಾಗಿದೆ. ಸೊ that ಈಗಾಗಲೇ ಪೊಲೀಸರು ಈ ಯುವತಿಯ ಪೋಷಕರ ದೂರಿನ ಆಧಾರದ ಮೇಲೆ ಅತ್ಯಾಚಾರ ಮಾಡಿದ್ದಾನೆ ಅನ್ನುವಂಥ ಆರೋಪದಲ್ಲಿ ಅಲ್ತಾಫನ್ನು ಅರೆಸ್ಟ್ ಮಾಡಿ ವಿಚಾರಣೆಯನ್ನು ಶುರು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಆತ ಸಾಕಷ್ಟು ವಿಚಾರಗಳನ್ನು ಬಾಯ್ಬಿಡ್ತಾ ಹೋಗಿದ್ದಾನೆ. ಜೊತೆಗೆ ಇಲ್ಲಿ ಗ್ಯಾಂಗ್ ರೇಪ್ ಆಗಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಆತ ಮಾತ್ರ ಆತ ಮಾತ್ರ ಈಕೆಯ ಮೇಲೆ ಎರಗಿದ್ದ ಅನ್ನೋದು ಗೊತ್ತಾಗಿದೆ. ಅಷ್ಟು ಮಾತ್ರವಲ್ಲ, ಈತನ ಉದ್ದೇಶ ಏನಾಗಿತ್ತು, ಈತ ಯಾವ ರೀತಿ ಪ್ಲಾನನ್ನು ಹಾಕೊಂಡಿದ್ದ, ಎಷ್ಟು ಸಮಯದಿಂದ ಪ್ಲಾನನ್ನು ಹಾಕೊಂಡಿದ್ದ, ಈತನ ಅಸಲಿ ಉದ್ದೇಶ ಏನು, ಲವ್ ಜಿಹಾದ್ ಅನ್ನುವಂಥ ಉದ್ದೇಶ ಏನಾದರೂ ಇತ್ತಾ, ಅಥವಾ ಕೇವಲ ಈತನ ತೃಷೆಯನ್ನು ತೀರಿಸಿಕೊಳ್ಳುವಂಥ ಉದ್ದೇಶ ಅಷ್ಟೇ ಆಗಿತ್ತಾ? ಆ ಮುಖ ನೋಡಿದ್ರೆ ಮೂರು ದಿನ ಊಟ ಸೇರೋದಿಲ್ಲ ಅಂತ ಮುಖವನ್ನು ನೋಡಿ ಈಕೆ ಹೋಗಿದ್ದಾಳೆ ಅಂತ ಹೇಳಿದ್ರೆ ಅಸಲಿಗೆ ಈತ ಯಾವ ರೀತಿ ಮೈಂಡ್ ವಾಶ್ ಮಾಡಿದ್ದ, ಹೀಗೆ ಸಾಕಷ್ಟು ಪ್ರಶ್ನೆಗಳು ಕೂಡ ಹೇಳ್ತಾ ಇದ್ದಾವೆ. ಸೊ that ಇಲ್ಲಿ ಸಾಕಷ್ಟು ಆಯಾಮದಲ್ಲಿ ಪೊಲೀಸರು ತನಿಖೆ ಮಾಡಬೇಕಾಗಿದೆ. ಜೊತೆಗೆ ಈತನಿಗೆ ಸಹಕಾರ ನೀಡಿದಂತಹ ಒಬ್ಬ ಆರೋಪಿಯನ್ನು ಕೂಡ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಇನ್ನುಳಿದವರನ್ನು ಕೂಡ ಅರೆಸ್ಟ್ ಮಾಡಬೇಕಾಗುತ್ತೆ. At the same time drugs ಎಲ್ಲಿಂದ ಬಂತು, ಆ ಡ್ರಗ್ಸ್ನ ಮೂಲ ಯಾವುದು, ಇದು ಎಲ್ಲಿಂದ ಪೆಡ್ಲಿಂಗ್ ಆಗ್ತಾ ಇದೆ, ಕಾರ್ಕಳದಲ್ಲಿ ಇದೇ ರೀತಿ ಅಥವಾ ಉಡುಪಿ ಜಿಲ್ಲೆಯಲ್ಲಿ ಇದೇ ರೀತಿ ಎಲ್ಲೆಲ್ಲಿಂದ ಸರಬರಾಜಾಗ್ತಿದೆ, ಈ ಒಂದು ಇವ್ರದ್ದು ಒಬ್ರದೇ ಈ ಕೃತ್ಯ ಅಂತೇಳಿ ಹೇಳೋಕ್ಕಾಗಲ್ಲ, ಇದೊಂದು ಗ್ಯಾಂಗ್ನ ಕೃತ್ಯ. ಗ್ಯಾಂಗ್ನ ಕೃತ್ಯ ಆಗಿರೋದ್ರಿಂದ ಈ ಗ್ಯಾಂಗ್ನಲ್ಲಿ ಇನ್ನೂ ಯಾರ್ಯಾರಿದ್ದಾರೆ, ಈ ಎಲ್ಲ ಆಯಾಮದಲ್ಲೂ ಕೂಡ ಪೊಲೀಸರು ಈಗ ತನಿಖೆಯನ್ನು ಶುರು ಹಚ್ಕೊಂಡಿದ್ದಾರೆ. ಇದರ ಬುಡ ಸಮೇತವನ್ನ ಹೊಸಕ್ಕೆ ಹಾಕುವಂಥ ಕೆಲಸವನ್ನು ಮಾಡಬೇಕು ಅನ್ನೋಂಥ ಒತ್ತಾಯ ಕೂಡ ಹೆಚ್ಚುತ್ತಾ ಇದೆ. ಜೊತೆಗೆ ರಾಜ್ಯದಾದ್ಯಂತ ರಾಜ್ಯದಾದ್ಯಂತ ಆಕ್ರೋಶವು ಕೂಡ ಈಗಾಗಲೇ ಭುಗಿಲೆದ್ದಿದೆ. ಹಿಂದೂ ಸಂಘಟನೆಯ ಕಾರ್ಯಕರ್ತರು ಇದನ್ನು ಲವ್ ಜಿಹಾದ್ ಅನ್ನುವಂತಹ ಒಂದು ಟ್ವಿಸ್ಟನ್ನು ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಈ ರೀತಿ ಪುಸಲಾಯಿಸಿ ಕರ್ಕೊಂಡೋಗಿ ಅತ್ಯಾಚಾರವನ್ನು ಮಾಡಿ ತಮ್ಮ ತೃಷೆಯನ್ನು ತೀರಿಸ್ಕೊಳ್ಳೋದು ಇದು ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಆಗ್ತಿರುವಂಥ ಪರಿಸ್ಥಿತಿ ಅಂತ ಹೇಳ್ಬಿಟ್ಟು ಅವರು ಆರೋಪವನ್ನು ಮಾಡ್ತಾ ಇದ್ರೆ, ಇನ್ನೊಂದಷ್ಟು ಜನ ಹಿಂದೂ ಯುವತರು ಇನ್ನಾದರೂ ಎಚ್ಚೆತ್ತುಕೊಳ್ಳಿ, ಈ ರೀತಿ ಬರುವಂತಹ ಮೆಸೇಜ್ಗಳಿಗೆ ಮತ್ತು ಈ ರೀತಿ ನಂಬಿ ಅವರ ಹಿಂದೆ ಹೋಗೋದಕ್ಕಿಂತ ಮುಂಚೆ ಸಾವಿರ ಸಲ ಯೋಚನೆ ಮಾಡಿ ಅನ್ನುವಂತಹ ಸಲಹೆಯನ್ನು ಕೊಡ್ತಿದ್ದಾರೆ. ಬಟ್ಟು ಇಲ್ಲಿ ಸಾಕಷ್ಟು ಕ್ಯೂರಿಯಾಸಿಟಿ ಅಥವಾ ಸಾಕಷ್ಟು ಆದರೆ ಇಲ್ಲಿ ಸಾಕಷ್ಟು ಪ್ರಶ್ನೆಗಳು ಪ್ರಶ್ನೆಗಳಾಗಿಯೇ ಉಳಿದಿದ್ದಾವೆ. ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕಾಗಿರುವಂಥದ್ದು ಪೊಲೀಸರು ಮಾತ್ರ. ಪೊಲೀಸರು ಈಗಾಗಲೇ ಈ ಕೃತ್ಯಕ್ಕೆ ಬಳಸಿದಂಥ ವಾಹನವನ್ನು, ಬಿಯರ್ ಬಾಟಲನ್ನು, ಜೊತೆಗೆ ಎಲ್ಲ ಈ ವಸ್ತುಗಳನ್ನು ಸಂಗ್ರಹಿಸುವಂಥ ಕೆಲಸವನ್ನು ಮಾಡಿಕೊಂಡು ಅದನ್ನು ಈಗಾಗಲೇ ಪರಿಶೀಲನೆ ಮಾಡಿ ಎಫ್ ಎಸ್ ಎಲ್ಗೆ ಕಳಿಸಿಕೊಟ್ಟಿದ್ದಾರೆ. ಇನ್ನು ಆ ಸಂತ್ರಸ್ತ ಯುವತಿಗೆ ಮಣಿಪಾಲ್ನ ಕೆ ಎಂ ಸಿಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಿದೆ. ಕಾನೂನು ಕ್ರಮವನ್ನು ತೆಗೆದುಕೊಂಡೇ ತೆಗೆದುಕೊಳ್ತೀವಿ ಅಂತ ಹೇಳಿ ಗೃಹ ಸಚಿವರು ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದು ಮತ್ತೊಂದು ಸೌಜನ್ಯ ಪ್ರಕರಣ ಆಗದೆ ಈ ಪ್ರಕರಣದಲ್ಲಿ ಇರುವಂತಹ ಪ್ರತಿಯೊಬ್ಬರನ್ನು ಕೂಡ ಪ್ರತಿಯೊಬ್ಬರನ್ನು ಕೂಡ ಬುಡ ಸಮೇತ ಕಿತ್ತು ಹಾಕಬೇಕು, ಅವರಿಗೆ ಬೆಂಡೆತ್ತಬೇಕು ಅನ್ನೋದು ಜನಾಗ್ರಹ ಅಂತಲೇ ಹೇಳ್ಬೋದು. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಈ ದುರ್ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇಂತಹ ಇನ್ನಷ್ಟು ಸಮಾಜಘಾತುಕ ಶಕ್ತಿಗಳ ಬಗ್ಗೆ ಎಚ್ಚರವಾಗಿರಿ ಅಂತ ಹೇಳ್ತಾ ಈ ಸ್ಟೋರಿಯನ್ನು ಮುಗಿಸ್ತಿದ್ದೇನೆ. ಧನ್ಯವಾದ.